ನೋಡಿ ಫ್ರೆಂಡ್ಸ್, ಮಮ್ಮಿ ಆಲೂ ಪರಾಟೆ ಮಾಡ. ನೀವೇ ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ ಮಾಡ್ತೀವಿ.
ऐसा नहीं लग रहा है वो आधी नींद में होता है, ऐसे नशेड़ी जैसा। कैसे ऐसे? ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನೇ ಏನು ಸುದ್ದಿ ಅಂತ ನೋಡಮ್ಮಿ. ಇವತ್ತೆಲ್ಲ ಭಾಳ ಲೇಟ್ ಲೇಟ್ ಕೆಲಸಗಳು ಕಾರ್ಯಗಳು ಶುರು ಆಗ್ಯಾವ ನೋಡ್ರಿ ನಂದು. ಸೊ ಈಗ ಏನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಆಲೂ ಪರೋಟ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಕೊತ್ತಂಬರಿ ನೋಡ್ರಿ, ಎಕ್ದಮ್ ಮಸ್ತ್ ತಾಜಾ ತಾಜಾ ಎಕ್ದಮ್ ಭಾರಿ ಟೇಸ್ಟ್ ಬರ್ತದೆ ನೋಡ್ರಿ ಇದ್ರಾಗ. ಸೊ ಈಗ ಜಲ್ದಿ ಜಲ್ದಿ ಮಾಡಿ ಫಸ್ಟ್ ನಮ್ಮ ಮಿಕ್ಕಣ ಟಿಫಿನ್ ಕಳಿಸ್ಬೇಕ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಆಲೂ ಪರೋಟ ಮಾಡಕತ್ತೀನಿ ನೋಡ್ರಿ. ಮೂರು ಜನದೋಸ್ಕರ ಎರಡೆರಡು ಎರಡೆರಡು ಪರೋಟ ಮಾಡಕತ್ತೀನಿ ನಾನು, ಯಾಕಂದ್ರೆ ಭಾಳ ಹೆವಿ ಆಗ್ಬಿಡ್ತಾವ್ರಿ ಪರೋಟಗಳು. ಸೊ ಅದಕ್ಕೋಸ್ಕರ ಸೊ ಈಗ ಪಟ್ಟನ್ ಮಾಡಿ ಫಸ್ಟ್ ಮಿಕ್ಕು ಟಿಫಿನ್ ಕೊಟ್ಟು ಕಳಿಸ್ಬೇಕು, ಆಮ್ಯಾಗ ನಾವಿಬ್ರು ನಾಷ್ಟ ಮಾಡ್ತೀವಿ. ಇಲ್ಲ ಮಮ್ಮ?
ಹ್ಞೂ.
ಹ್ಞೂ, ಅಲ್ಲಿ ತನಕ ನೀವು ಓದ್ಕೋತ ಕುಂದ್ರು, ಮತ್ತು ಆಮ್ಯಾಗ ನಾನು ಫ್ರೆಶ್ ಆಗ್ತೀನಿ.
ನೋಡ್ರಿ ಫ್ರೆಂಡ್ಸ್, ಆಗದ ನೋಡ್ರಿ ಆಲೂ ಪರಾಟೆ ರೆಡಿ.
ಹ್ಞೂ ಆಯ್ತು, ಇನ್ನ ಒಂದೇ ಉಳ್ದದ ಲಾಸ್ಟ್. ಈಗ ಐದು ಪರೋಟ ಆಗ್ಯಾವ ನೋಡ್ತೀನಿ, ಇನ್ನ ಒಂದೇ ಉಳ್ದದ.
ಹ್ಞೂ.
ಈಗ ಫಸ್ಟ್ ಮಿಕ್ಕಣಗ ಟಿಫಿನ್ ಕಟ್ತೀನಿ. ಈಗ ಪರೋಟ ಕಟ್ಟಿ ನೋಡ, ಓಕೆನಾ?
ಹ್ಞೂ ಹ್ಞೂ.
ಹೋಗಿ ಕೊಟ್ಟು ಭವನಿ
ಹ್ಞೂ.
ಇಡಿ.
ಮಮ್ಮ, ಏನು ಮಾಡ್ಲತ್ತೀರಿ?
ನಾ ನಿನ್ನೆ ನೀವು ಮಾಲ್ದಿ ಕೇಳತ್ತಿದ್ರಲ್ಲಪ್ಪ, ಅದಕ್ಕೋಸ್ಕರ ಏನು ಮಾಡತ್ತೀನಿ ಅಂದ್ರೆ ನಿಮ್ಮ ಸಲುವಾಗಿ ಈಗ ಮಾಲ್ದಿ ಮಾಡ್ಲಕತ್ತೀನಿ ನೋಡಿ ಈಗ.
ಹ್ಞೂ. ಅಚ್ಚಾ.
ಹ್ಞೂ, ಒಂದು ನಾಲ್ಕೈದು ಚಪಾತಿ ಮಾಡಿದೆ, ಅದ್ರಲ್ಲಿ ಮಾಲ್ದಿ ಮಾಡತ್ತೀನಿ.
ಹ್ಞೂ ಹ್ಞೂ.
ಈಗ ಉಳ್ಕಿದಂದ್ರೆ ನನ್ನ ಸಲುವಾಗಿ ನಿನ್ನ ಸಲುವಾಗಿ ಆಲೂ ಪರೋಟ ಮಾಡಿಟ್ಟೆ ನೋಡಿ. ಓಕೆ, ನಾ ಫ್ರೆಶ್ ಆಗಿ ಬರ್ತೀನಿ, ಆಮೇಲೆ ನಾಷ್ಟ ಮಾಡಮ್ಮ ಇಬ್ರು.
ಹ್ಞೂ. ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನದ ಬಿಸಿ ಬಿಸಿ ಇಲ್ಲಿ ಈಗ ಆಲೂ ಪರೋಟ ರೆಡಿ ಆಗ್ಯದ. ಮತ್ತೊಂದು ಮಾಲ್ದಿ ಮಾಡೀನಿ, ಮತ್ತೊಂದು ಉಪ್ಪಿನಕಾಯಿ ಅದ ರೀ. ಇದೆ ನಮ್ದು ಈಗ ನಾಷ್ಟ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಈಗ ನಾ ಇದು ನನ್ನ ಪ್ಲೇಟ್ ರೀ, ಇದು ನಮ್ಮ ಸಾಬ್ರ ಪ್ಲೇಟ. ಹೆಂಗಾಗ್ಯದ ಮಮ್ಮ?
ಭಾಳ ಚಂದ ಆಗ್ಯದ ನೋಡ್ರಿ, ಬರ್ತೀನಿ.
ಹ್ಞೂ, ಈಗ ತಿಂದು ಏನು ಮಾಡ್ತಿ? ಹಾಂ, ಆಮ್ಯಾಗ ಸ್ನಾನನೂ ಮಾಡ್ಕೊಂಡು ನೋಡಿ. ಏನು ಹೇಳ್ತೀನಿ, ನಾ ಕ್ಲಾಸಿಗೆ ಹೋಗ್ಬರತ್ತಾನ, ಓಕೆನಾ? ಹ್ಞೂ ಸರಿ, ನಾಷ್ಟ ಮಾಡಿ ನೋಡು. ಈಗ ನಾ ಬರತನ ಓದ್ಕೋತ ಕುಂದರೇನು, ತಮ್ಮ ಬಂದ್ಬೇಕು, ನೀನು ಸ್ನಾನ ಮಾಡಂತಳು. ಈಗ ನೀನು ಸ್ನಾನ ಮಾಡಿ ನೋಡಿ, ಏನು ಹೇಳ್ತೀನಿ? ಇಲ್ಲ ಸುಮ್ ಸ್ನಾನ ಮಾಡಿ ಓದ್ಕೋತ ಕುಂದ್ರಪ್ಪ ನೀನು, ಸುಮ್ಮನೆ ಬೇಡ ಬೇಡ. ಹ್ಞೂ,
ಆಮ್ಯಾಗ ಮಾಡ್ತೇನೆ ಮಾಡಿ ಪಾಠ.
ತಮ್ಮ ಬಂದ್ ಬಳಕ ಆಯ್ತು ಓದ್ಕೋತ ಕುಂದ್ರು. ನಾನು ಕ್ಲಾಸಿಗೆ ಹೊಂಟಿ ನೋಡ್ರಿ ಫ್ರೆಂಡ್ಸ್. ರಾತ್ರಿ ಒಂದೆರಡು ಚಪಾತಿ ಉಳ್ದಿವಲ್ರಿ, ಈಗ ಏನು ಮಾಡ್ತೀನಲ್ರಿ, ಅಲ್ಲಿ ಗೋಮಾತಾಗ ಹಾಕಿ ಹೋಗ್ತೀನಿ. ತೊಬ್ಬರ್ರಿ ಕ್ಲಾಸಿಗೆ ಒಮ್ಮೆಗೆ ಚಿಕ್ಕ ಬಿಲ್ಕುಲ್ ಚಾಮುಂಡಿ ಕೊಂಡೆ ಮಮ್ಮ.
आपका भी तो एक स्ट्रेटनर है।
बता दो फिर कल।
मैम और भी ये लाई है।
मैं लाई।
और कौन लाया?
ये सबको मैसेज बाद में पता चला है।
मैम आज बता दो स्टेपनर भी, बाकी कल करते रहेंगे और दूसरा कुछ भी बता दो।
हम्म ऐसे ही करो।
मैम थ्योरी लिखवा दो।
चुप बैठो, ऐसे नहीं बोलते। वाओ,
ये तो मछली बना दिया।
ए नहीं, हाँ वेरी गुड।
ऐसे मत हंसो।
हाँ
बिग बॉस
आईब्रो ऐसे नहीं बनते।
ये बिग बॉस बोल के फिर सफेद अंडा। ये मस्करा नहीं दिख रहा, वो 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 वाले देख।
ट्रेन वाले
ये ये कौन सा स्टाइल है रे?
मैम अपने बच्चे को देख के ताजुब खा रही है।
ये कहाँ जा रही है? पनडुब्बी है।
बहुत बड़ा बना ज्यादा मजा ले। यार क्या हो गया अगर मुझे इतना बन गया तो क्या कोई बात हो गई?
कोई बात
छोटी आंख का सीखना है मेरे को।
देख लो इसको।
खुद हंसती है फिर बोलती है।
एक खुशबू के देखो दांते कहाँ जा रही है। मेरे को मिटानी पड़ी शर्म के मारे।
और बड़ी
अंजलि, अंजलि, ओ अंजलि, रहने दे, छोड़।
अरे ऐसी मजाक।
पहले शेप बनाया करो ना।
पहले डबल ट्रिपल
पहले उसकी शेप बनाते हैं ना।
चलो बन गया, अब पार्ट बता दो।
मैं अपना काम कर रही हूँ।
समझ समझ लो, समझना है तो इतनी मेहनत
मैं भी ऐसे अपने बेटे के लिए ड्राइंग में कुछ कर लूं। ये ना बन गई क्या?
लेकिन Anjali education wise full fast है। हाँ कोई बात नहीं।
हो गया पूरा?
नहीं, एक चीज और छूट।
पता है कहाँ से वो नशे होता है सर।
दारू पी के दारू पी के आई उसका
ए,
नहीं है यार।
मेकअप उसको पार्टी में जाना पहले से पी लिया।
तुम्हारा दिखा?
दूरबीन लगा के देखना पड़ेगा।
नहीं, मैं नहीं दिखाऊंगी अपना, मेरा खराब हो गया।
मैम ने चश्मा लगा रखा है, मुझे ज्यादा
साक्षी तुम्हारा दिखा ना?
साक्षी का अच्छा हो गया।
हाँ साक्षी का अच्छा बना है और एक खुशबू का है।
सिंगल है।
अच्छा बना है, अच्छा बना है, वैसे अच्छा बना है सबका।
सिंगल है।
सारे स्टूडेंट इंटेलिजेंट है। वो तो सो रही है पीछे वाली।
यार एक बात बताऊं, वो बेचारे ने ब्लैक बोर्ड के हिसाब से सही बनाया है।
कौन? नहीं यार,
वो घोड़े वाली पेंटिंग खरीद के लाए क्या?
एशियन पेंट नहीं, मैम जो बोल रहे हैं वो सुनो पहले। वही बोल रही एशियन शेड, जाके एशियन पेंट करके बोल रही है।
अरे इनकी तो बहुत छोटी छोटी होती होंगी।
देखो उसकी एक्टिंग।
ऐसी तो होती है उनकी।
एशियन
ऐसी भी होती है।
इसकी जैसी।
बनानी
चाइनीज जैसी।
हाँ
ये चीज भी दिखानी पड़ती है।
हम्म,
मैम डर्मा तो ऑयली के लिए ही होता होगा वैसे।
कैमरे में कैद हो गए, चुगली करते हुए कैमरे में कैद हो गए। मैं घर चली गई थी ना, मेरा भी मिसकैरेज हो गया, मैं घर चली गई थी। उसके बाद फिर मैंने इनके साथ में फिर रीज्वाइनिंग किया, अभी एक मंथ हो गया मेरे को। तो देखो भाई, हमारी पुराने फ्रेंड्स वापस आ गए, तो मज़ा आएगा रोज क्लास आना है ना। Ma'am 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 Renu ma'am, आपने पहचाना इनको? मैंने तो पहले पहचाना ही नहीं, बाद में पहचाना मैंने। नहीं मैम, एकदम सडनली मैं पहचान ही नहीं आपको ऐसे, फिर ऐसे कर कर देखी, तू भी नहीं पहचाना?
अरे नहीं मैम, तो हमारी शौक हो गई थी, पहचान ही नहीं पाए। बिल्कुल नहीं, मुझे तो अनजान सी लग रही थी।
हाँ, मेरे को भी ऐसा ही लगा रे एकदम से।
मैंने सोचा पहली बार देखा मैंने तो।
नहीं, सच में बहुत चेंज लग रहे हो आप सच में।
इतनी चेंज हो गई।
ओके मैम, बाय बाय, जा रहे सबको बाय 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 बाय। इन्होंने भी चैनल ओपन किया, बाद में बताऊंगी क्या है चैनल का नाम करके। ನೋಡ್ರಿ, ಇವ ಸಾಬ್ನ ಸ್ಕೂಲ್ನಿಂದ ಬಂದನ, ಮಾಲ್ದಿ ತಿನ್ಕೋತ ಕೂತಾನ. ಯಾಕೆ ಓಡ್ಲತ್ತೀರಿ? ಬಾ ಅಲ್ಲ. ಈಗ ಅವನು ಮಾಲ್ದಿ ತಿನ್ಕೋತ ಕುಂತಾರ, ಇಬ್ರು ಮಸ್ತ್ ಅನ್ನತ್ತ. ಹೆಂಗಾಗ್ಯದ ಅಮ್ಮ?
I love my
ಯಾಕಂದ್ರೆ ಇವ ಸ್ನಾನ ಮಾಡಿದ, ಹೇಳಿದ ಮಾತು ಕೇಳಿ ಹೊಡಿತೀರೋ ನಿನಗೆ ನಾ ಇಲ್ಲ ಅಂದ್ರೆ. ನಾ ಅಂದಿ ಹೌದು, ಇನ್ನ ಹಂಗೆ ಕೂತ ನೋಡ್ರಿ ಆಗ.
ಯಾರು ಮಾಡಿ ಸ್ನಾನ?
ಆಗ ಈಗ ನಾ ತಿನ್ಬೇಕು, ಸ್ನಾನ ಮಾಡಲಿಲ್ಲ ಅಂದ್ರೆ ನಿಂಗೆ ನಾ ಖರೇನ ಹೊಡಿತೀನಿ, ನೀ ನೋಡಕತ್ತಿ ಅಂತ. ಹೆಂಗಾಗ್ಯದ ಮಾಮ ಮಾಲ್ದಿ?
ಮಸ್ತ್.
ಚೆನ್ನಾಗ್ಯದಲ್ಲ? ಆಯ್ತು ತಿನ್ರಿ ಅಂದ್ರೆ. ಇನ್ನ ಅನ್ನ ಸಾರ ಚಪಾತಿ ಅದ, ಏನು ಉಣ್ತೀರಿ ಉಣ್ರಿ. ನನಗ್ರಿ ಯಾಕೋ ನಂಗೆ ಎರಡು ಆಲೂ ಪರಾಟೆ ತಿಂದು ನನ್ನ ಹೊಟ್ಟೆ ಇನ್ನ ಅದೇ ಪ್ಯಾಕ್ ಅದ, ನಂಗ್ರೆ ಏನೂ ತಿನ್ನೋದಾಗಲ್ಲ.
ಮಮ್ಮಿ, ಅಗರ್ ಮಾರಿ ಮಾಡಿದ್ರೆ ಆಲೂ ಪರಾಠೆ ಜೊತೆ ಕಟ್ಬಾರ್ದೇನು?
ಅದು ತಿಂತಿದ್ದಿ, ಇದು ತಿಂತಿ, ಸಾಲಾಗ ನಿಂಬಲ್ಲಿ ಟೈಮರ್ ಇರ್ಬೇಕಲ್ಲ ಅರ್ಧ ಗಂಟೆದಾಗ ಏನೇನು ತಿಂತೀನಿ.
ಸಾಲಾಗ ಹೋಯ್ತಾರ ಮಾಸ್ಟರ್.
ಹ್ಞೂ ಏನು ಓಕೆನಾ? ನಂಗ್ರೆ ಹಸಿವಿಲ್ಲ, ನೀವು ಇಬ್ರು ತಿನ್ರಿ. ಏನು ರೈಸ್ ಅದ, ಈಗ ಅನ್ನ ಅದ, ಏನು ಏಪು
Delicious, delicious, delicious.
हम्म
ಅನ್ನ ಸಾರು ಚಪಾತಿ ಅದ, ಏನು ಉಣ್ತೀರಿ ಉಣ್ರಿ. ಮಾಲ್ದಿ ಎಲ್ಲ ಅದ. ಅದ ತುಪ್ಪ ಹಾಕೊಂಡು ತಿನ್ನೋದಿತ್ತು. ಹಾಂ, ತುಪ್ಪ ಹಾಕೊಂಡ್ ಚಿಕ್ಕುನಿ ಹಾಕೊಂಡು ಹಾಕೊಂಡಿಲ್ಲ, ಹಾಕೊಂಡು
ಇಲ್ಲ.
मुझे क्या पता, मुझे नहीं पता कैसे खाना है, मतलब ऐसे ही खाना है वैसे।
ತಿನ್ರಮ್ಮ. ತುಪ್ಪ ಹಾಕೊಂಡು ತಿನ್ನು.
ಆಗ ನಿನಗೆ ಇದೇ ತಿನ್ಲಕ್ ಬರಲ್ಲ ಮಮ್ಮಿ.
आपने बताया नहीं ना।
ಹ್ಞೂ
ಆಗ ನಿನಗೆ ಇದೇ ತಿನ್ಲಕ್ ಬರಲ್ಲ, ಸೊ ರಾಗಿ ಮುದ್ದೆ ತಿಂತ.
ಹ್ಞೂ ಹೌದು ನೋಡಮ್ಮಮ್ಮ. ನೋಡು ಫ್ರೆಂಡ್ಸ್, ಈಗ ನಾ ಮುಕ್ಕೊಂಡಿದ್ದೀನಿ. ಕ್ಲಾಸ್ನಿಂದ ಬಂದಾಗ ಹಿಡ್ದು ಮುಕ್ಕೊಂದಾಗ ಈಗ ಎದ್ದೆ ನೋಡ್ರಿ ನಾ. ಕೈ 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 ಇವೆ ಅಂತ ಕೈ ತಲೆ ಎಲ್ಲ ಬ್ಯಾನಿ ಆಲತ್ತೈತ್ರಿ ಒಂದು ಸವನ. ಪಾದ ಓಡು ಸಟ್ಟ ಸಟ್ಟ ಹೊಡ್ಲತ್ತ ಬರೀ. ನಂಗೆ ಸಂಜೆ ಹಿಡ್ದು ಆರಾಮ್ ತಪ್ತದ ನೋಡ್ರಿ. ನಂಗೆ ಚಂತನ ಚಂದ ಇರ್ತದೆ ಸಂಜೆ ಹಿಡ್ದು ರೀ. ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗ್ಯಾರ ರೀ. ಲೈಟಾಗಿ ಜ್ವರ ಬಂದಂಗೆ ಆಗ್ಯದ ನೋಡ್ರಿ. ನಾನು ಚಿಕ್ಕು ಮಿಕ್ಕು ಅಂದ್ರೆ ಬಂದ್ವಾಗ ದವಾಖಾನಿಗೆ ಹೋಗೋ ಮಮ್ಮಿ ಅಂತ ಸರಿ ನಾಳೆಗೆ ಅವ್ರ ಪಪ್ಪ ನಮ್ಮ ಮನ್ಯಾಗ ಇರ್ತೀನಲ್ಲ ನಾಳೆನೂ ಹೋಗಿ ಬರಾಮಂತಂದಾರ. ನೋಡ್ಬೇಕ್ರಿ ಏನೇನು ಆಗ್ತದೆ, ಏನು ಮಾಡ್ಬೇಕಂತ ಕೇಸಿ ಹಂಗೆ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಅವರಿಬ್ರು ಬರೋ ಟೈಮ್ ಆಗ್ಯದ, ಏನು ಮಾಡ್ಬೇಕು ಏನು ಮಾಡಬೇಕು ಅಲ್ಲತ್ತೀನಿ. ವಾಪಸ್ಸೇ ನೆಗಡಿ ನಿಂತ ಕೈಯಾಗ ನೀರಾಗ ಕೈ ಹಾಕಿದ್ರೆ ನೆಗಡಿ ಸಂಜೆ ಟೈಮ್ನಾಗ ಸ್ಟಾರ್ಟ್. ಏನು ಊಟನೂ ಮುಂಜಾನೆ ಎರಡು ಆಲೂ ಪರೋಟ ತಿಂದಕ್ಕಿದ್ದೇನು ನೋಡ್ರಿ. ನಾ ಮಧ್ಯಾಹ್ನ ಅಂತವ್ರು ಇಬ್ಬರು ಅನ್ನ ಸಾರು ಚಪಾತಿ ಮಾಲ್ದಿ ಅದು ಇತ್ತು, ಅವ್ರವ್ರಿಗೆ ಹಾಯ್ಕೊಂಡು ಉಂಡಾರ. ನಂಬಲ್ಲಿ ಒಟ್ಟೆ ಹಿಮ್ಮತ್ ಇದಿಲ್ಲ ಕುಂದ್ ಕುಂದಿರ್ಬೇಕು ಊಟ ಮಾಡ್ಬೇಕಲ್ಲ. ಸ್ವಲ್ಪ ಒಂದು ಸ್ವಲ್ಪ ಚಾರೇ ಮಾಡ್ಬೇಕಲ್ಲತ್ತೀನಿ, ಒಂದಿಷ್ಟು ಚಹಾ ಮಾಡಿ ಕುಡಿತೇನೆ ರೀ.
हम बुला रहे थे।
ಹ್ಞೂ ಇಬ್ಬರು ಸಾಬರ್ ಬಂದಾರ, ಈಗ ಆಟ ಆಡ್ಲತ್ತಾರ ಅವರು. ಈಗ ನಾನು ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಎಗ್ ರೈಸ್ ಮಾಡ್ಲತ್ತೀನಿ ನೋಡ್ರಿ ಅವ್ರಿಬ್ಬರ ಸಲುವಾಗ. ಪುಡಿ ಖಾರನೇ ಕಲಸಾಗ್ಯದಪ್ಪ, ನಂಗೆ ನೆನಪೇ ಇಲ್ಲ. ಇದ್ರಾಗ ಎರಡು ತತ್ತಿ ಹೊಡ್ದು ಹಾಕೀನಿ ಈಗ ನಾನು. ಉಪ್ಪು ಮತ್ತಂದ್ರೆ ಧನಿಯಾ ಪೌಡ್ರ್ ಮತ್ತಂದ್ರೆ ಅರ್ಶಿಣ ಹಾಕೀನಿ, ಮತ್ತಂದ್ರೆ ಇದ್ರಾಗ ಮೆಣ್ಸಿನ್ಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಒಂದು ಪೀಸ್ಕೊಂಡಿದ್ದಲ್ರಿ, ಸೊ ಅದೇ ಹಾಕೀನಿ ನೋಡ್ರಿ ನಾ.
ನೋಡಿ ಫ್ರೆಂಡ್ಸ್, ನನಗೆ ಭಾಳ ಹಸು ಆಲತ್ತಿತ್ತು, ಅದಕ್ಕೆ ಮಮ್ಮಿ ಆಗ ರೈಸ್ ಮಾಡ್ಲತ್ತಾಳ. ಮಮ್ಮಿಗೆ ಆರಾಮಿಲ್ಲ ಅಂತ ಬಿ ಮಮ್ಮಿ ಮಾಡ್ಲತ್ತಾಳ ನೋಡ್ರಿ.
ನೋಡ್ರಿ ಈಗ ಎಗ್ ರೈಸ್ ಮಾಡೀನಿ ಇಬ್ಬರು ಸಾಂಬಾರು ಸಲುವಾಗ. ಸಾವಕಾಶ ಗರಮದ. ಹಾಂ ಸರಿ ತಿನ್ರಿ. ಚಿಕ್ಕದ್ ತಿಂದ ಕೇಸ ಹೋಗಿ ಸ್ವಲ್ಪ ದುಕಾನ್ದಾಗಿನ ಸಾಮಾನುಗಳು ತೊಗೊಂಬಮ್ಮ, ಹಾಲು ಪುಡಿ ಖಾರದು ಎಲ್ಲ ತೊಗೊಂಡು ಬಾ ಹೋಗಿ. ಹಾಂ ಬೆಳಗ್ಗೆ ಬೆಳಗ್ಗೆ ಹೋಗೋದಾಗಲ್ಲ. ಏನು ಚಂದಾಗ್ಯದಲ್ಲ? ಹ್ಞೂ ಸರಿ ಮಾಡಿರಿ ಆಯಿತು.
हम्म आज ही बनाना अगली बार।
ನೋಡಿ ನಾ ಈಗ ಚಿತ್ರಾನ್ನ ಮಾಡ್ಕೊಳತ್ತೀನಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಜಾಸ್ತಿ ಏನು ಮಾಡೋಕ್ಕಾಗಲ್ಲ ಆಗ್ಯದ ನನ್ನ ಕೈಲಿತ್ತ. ಭಾಳ ಚೀರದು ಹೊಂಟದ್ರಿ ನನಗೆ, ಅದಕ್ಕೋಸ್ಕರ.
ನೋಡ್ರಿ ಈಗ ಆಲೂ ಹಾಕಿನಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಬೇಕು. ಇದ್ರಾಗ ಈಗ ಪುದೀನ ಮತ್ತಂದ್ರೆ ಅದ್ರಕ್ ಲಸನ್ ಪೇಸ್ಟ್ ಮತ್ತಂದ್ರೆ ಟಮಾಟೆ ಹಾಕೇನಿ ನೋಡ್ರಿ ನಾನು. ಇದೀಗ ಇಷ್ಟು ಮಸಾಲೆ ಫ್ರೈ ಆಗ್ಯದ. ಇದ್ರಾಗ ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ್, ಸ್ವಲ್ಪ ಚಿಕನ್ ಮಸಾಲ ಹಾಕ್ಲತ್ತೀನಿ ರೀ ನಾನು. ಈಗ ಇದ್ರಾಗ ಸೋಯಾಬೀನ್ ಹಾಕಮ್. ಇಷ್ಟು ಮಸಾಲೆ, ಆಲೂ, ಸೋಯಾಬೀನ್, ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹಾಕಿನಲ್ರಿ. ಇದು ಒಂದ್ ಜರ ಚಂದನತ್ತ ಫ್ರೈ ಅಲ್ಲಿ ಸ್ಲೋ ಗ್ಯಾಸ್ ಮ್ಯಾಗ ನಾ ಈಗ ಅಕ್ಕಿ ತೊಳೆದು ಹಾಕ್ತೀನಿ ಇದ್ರಾಗ. ಈಗ ನೋಡ್ರಿ ಅಕ್ಕಿ ತೊಳೆದು ಹಾಕಿನಿ ಇದ್ರಾಗ ಎರಡು ಕಪ್. ಈಗ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ನೀರು ಹಾಕಿಸಿದಕ್ಕೆ ಎರಡು ಸೀಟಿ ಮಾಡ್ಕೋತೀನಿ ರೀ ನಾನೀಗ. ಈಗ ನೋಡ್ರಿ ನಮ್ದು ಇಬ್ರು ಸಾಬ್ರು ಓದ್ಕೋತ ಕುಂತಾರ. ಈಗ ಎಲ್ಲ ಕೆಲಸನೂ ಐತೆ ನೋಡ್ರಿ, ಕಸ ಗಿಸ ಗುಡ್ಸೋದ್ನು ಐತು, ಮನೆ ಎಲ್ಲ ಸ್ವಚ್ಛನೂ ಐತು, ಪ್ಲಸ್ ಅನ್ನಕ್ಕೂ ಎಲ್ಲ ಇಟ್ಟು ಬಂದೀನಿ ನೋಡ್ರಿ ಫ್ರೆಂಡ್ಸ. ಬಟ್ಟೆ ಒಂದಿಷ್ಟು ಬಟ್ಟೆ ನೆನೆಟ್ಟಿಗೆಸಿನ ಸ್ನಾನ ಮಾಡ್ಕೋತೀನಿ ರೀ ನಾ. ಒಂದಿಷ್ಟು ಭಾಂಡವ ಆಮ್ಯಾಗ ತೊಳ್ಕೊಂಡ್ರೈತು, ಊಟ ಆದ್ವಾಗ ಸ್ವಲ್ಪ ಒಂದು ಬಿಟ್ಟಿನಿ. ಮಿಕಾ ನೀ ಏನು ಕೆಲಸ ಮಾಡ್ತೀನಿ ಮಮ್ಮ?
ಹಿಂದಿ.
ಹಾಂ ಏ ಚಿಕನ್ ಏನು?
ಹಿಂದಿ. S S T.
ಹ್ಞೂ, ಅದ್ರಾಗ ಈ ನೇಲಾಟ್ನು ತೋರ್ಸ್ಯಾರ ಎಷ್ಟೆಷ್ಟಿದಾಗ. ವೆರಿ ಗುಡ್, ಮಾಡಿ ಮಾಡಿರಿ ಮಾಡು. ನೋಡ್ರಿ ಇಬ್ರು ಸಾಬರಿನ ಓದ್ಕೋತೆ ಕುಂತಾರ. ರೈಸ್ನು ರೆಡಿ ಆಯಿತು, ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಕೆಸಿಂದ್ರ ಬಂದ್ಬಿಟ್ಟು ನೋಡ್ರಿ. ನನಗೂ ಫುಲ್ ಒಂದು ಸ್ವಲ್ಪ ಸುಸ್ತು ಸುಸ್ತಾದಂಗೆ ಆಲಕತ್ತದ. ಅದ್ರಾಗ ಕೆಲವೊಂದು ಜನ ಭಾಳ ಉರ್ಲಿಕತ್ತಾರಂತ Santosh ಫೋನ್ ಮಾಡಿದ. ತೋ ಇದು ಯಾಕೋ ಸುಮ್ ಕೂತಂಗೆ ಸುಮ್ ಕೂತಂಗೆ ಹೆಚ್ಚಿಗೆ ಆಗ್ಲಕತ್ತದ್ರಿ. ಇದಕ್ಕೊಂದು ಏನಾರೇ ಮಾಡ್ಬೇಕಾಗ್ತದ್ರಿ ಫ್ರೆಂಡ್ಸ್. ತೋ ನೋಡಮ್ Santosh ಬಂದ್ಮೇಲೆ ಡಿಸ್ಕಷನ್ ಮಾಡಿ ಏನಾರ ಒಂದು ಡಿಸಿಷನ್ ತೊಗೋಬೇಕಾಗ್ತದ್ರಿ. ಏನ್ರಿ ಸುಮ್ಮ ಕುಂತಿದವ್ರಿಗೆ ಸುಮ್ಮ ಇದು ಮಾಡಿದವ್ರಿಗೆ ಅವ್ರಿಗೆ ಹೋಗಿ ಕೆಸಿಂದ್ರ ಜ ಇದು ಹಚ್ತೀನಿ, ಚಿಮ್ಟಿ ಕೊಡ್ತೀನಿ, ಇದು ಮಾಡ್ತೀನಿ, ಪಿನ್ ಸುಸ್ತೀನಿ ಅಂತಂದ್ರೆ ನಡೆಯಲ್ಲಲ್ರಿ, ಹೌದಲ್ಲ? ನೋಡಮ್ರಿ. ಹೋದ ಸಲ ಏನೇನೋ ಆಗಿ ಎಲ್ಲ ಹೋಲ್ ಬಿಡೋತ್ತೆಲ್ಲ ಸುಮ್ಮ ಆಗಿಬಿಟ್ಟಿತ್ತು. ಬಟ್ ಯಾಕೋ ಈ ಸಲ ಜಾಸ್ತಿನೇ ಆಗ್ಲಕತ್ತದ. ನಾನು ಮತ್ತು Santosh ಮಾತಾಡತ್ತೇನೆ. ಆಲ್ರೆಡಿ ಚಿಕ್ಕಣಿ ಎಲ್ಲರಿಗೆ ಪ್ಲೇಟ್ ಹಚ್ಚಿ ತಾನು ಉಣ್ಕೋತ ಕುಂತಾನ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್ರಿ ಎಲ್ಲರೂ.